ನಲ್ಲಿ BR Arashanagodi ಅವರ ಹೆಸರಿನಲ್ಲಿ ಇಬ್ಬರು ಕಲಾವಿದರನ್ನ ಆಯ್ಕೆ ಮಾಡಿಕೊಂಡು ಅವರಿಗೆ ಪ್ರಶಸ್ತಿಯನ್ನ ಕೊಡ್ತಾ ಬಂದಿದ್ದೀನಿ. ಈ ಸಲ ನಾಟಕಗಳನ್ನ ಬರೆದು ರಂಗದ ಮೇಲೆ ಪ್ರದರ್ಶನ ಮಾಡೋದಕ್ಕೆ ತಮ್ಮ ಶ್ರಮ ವಹಿಸ್ತಾ ಇರೋ SM ಖೇಡ್ಗಿಯವರು, ಅವರು ಮುಸ್ಲಿಂ ಆದರೂ ಎಲ್ಲ ಕನ್ನಡ ನಾಟಕಗಳನ್ನ ಸಮಾಜ ಸುಧಾರಣೆ ಆಗುವಂಥದ್ದು, ಮನೆ ಮನೆಗಳಲ್ಲೂ ಇಡೀ ಸಂಸಾರನೇ ಬಂದು ಕೂತ್ಕೊಂಡು ನಾಟಕ ನೋಡುವಂತಹ ಒಂದು ಸಾಹಿತ್ಯ ಅವರದು. ಅವರ ನಾಟಕಗಳನ್ನ ನಮ್ಮ ಕಂಪ್ನಿಯಲ್ಲಿ ತುಂಬ ಮಾಡಿದ್ದೀವಿ. ನಮ್ಮ ಕಂಪ್ನಿ ನಮ್ಮ ಭಾವರ ಕಂಪ್ನಿ, ಅಂದ್ರೆ ನಮ್ಮ ಯಜಮಾನರ ಅಣ್ಣವರ ಕಂಪ್ನಿ, ಅಲ್ಲಿ ತುಂಬ ಮಾಡಿದ್ದೀವಿ, ಒಳ್ಳೆ ಯಶಸ್ಸಾಗಿತ್ತು. ಹೀಗಾಗಿ ಅವರಿಗೆ ಒಂದು ಪ್ರಶಸ್ತಿ. ಇನ್ನೊಂದು ನಮ್ಮ ಕಂಪನಿಯಲ್ಲಿಯೇ ಬಹಳ ವರ್ಷಗಳ ಕಾಲ ನಟನೆಯನ್ನ ಮಾಡಿ ಹೆಸರುವಾಸಿಯಾದಂಥ ಮಲ್ಲೇಶ್ ಅವರನ್ನ ಆಯ್ಕೆ ಮಾಡಿಕೊಂಡಿದ್ದೀನಿ ಈ ವರ್ಷ ಅಲ್ಲಿ. ಇನ್ನು ಮುಂದಿನ ವರ್ಷದಿಂದ ಅರ್ಶಿನಗೋಡಿಯವರ ಒಂದು ಪ್ರಶಸ್ತಿಯನ್ನ ನಾಟಕ ಅಕಾಡೆಮಿಗೆ ದತ್ತಿಯಾಗಿ ಇಟ್ಟಿದ್ದೀವಿ. 5 ಲಕ್ಷ ರೂಪಾಯಿ ದತ್ತಿ ಇಟ್ಟು ಒಬ್ಬ ಕಲಾವಿದರಿಗೆ ಅವರು ಪ್ರಶಸ್ತಿ ಕೊಡುವಂಥ ಒಂದು ಮಾಡಿದ್ದೀನಿ. ಅದು ಯಾಕೆ ಅಂದ್ರೆ ನನ್ಗಿಷ್ಟ ಇರಲಿಲ್ಲ ಅಲ್ಲಿಡೋದಕ್ಕೆ. ನಮಗೂ ವಯಸ್ಸಾಯ್ತಲ್ಲ, ಮುಂದೆ ಹೇಗೋ ಏನೋ, ಇವತ್ತಿದ್ದವ್ರು ನಾಳೆ ಇಲ್ಲ. ನಾವು ಯೂಟ್ಯೂಬ್ನಲ್ಲೆಲ್ಲ ನೋಡ್ತಿರ್ತೀವಿ, ನಿಂತ ನಿಂತಾಗೆ ಬಿದ್ದು ಸತ್ತೋಗ್ತಾರೆ, ಕೂತ್ ಕೂತಿದ್ದಾಗೆ ಸತ್ತೋಗ್ಬಿಡ್ತಾರೆ. ಇನ್ನು ನಮಗೆಲ್ಲ ಯಾವ ಗ್ಯಾರಂಟಿ? ಅದಕ್ಕೆ ಈಗಲೇ ನಾವು ಮುಂದೆ ಏನ್ ಮಾಡ್ಬೇಕನ್ನೋದನ್ನ ಈಗ್ಲೇ ಮಾಡಿಬಿಟ್ರೆ ನಾವು ಉಸಿರೋದ್ರು ನಮ್ಮ ಹೆಸರು ಉಳಿದಿರುತ್ತಲ್ಲ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸರ್, ನಮ್ಮ ಗೋಕಾಕ್ ಎಲ್ಲ ಜನ ಕಲಾವಿದರ ಬಗ್ಗೆ ಬಹಳಷ್ಟು ಗೌರವ, ಬಹಳಷ್ಟು ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ. ಅವರು ನಾಟಕಗಳನ್ನ ಯಾವ ರೀತಿ ನೋಡ್ತಾರೆ ಅಂದ್ರೆ, ಒಂದು ನಿಮಿಷ ಸಹಿತ ಕಣ್ ಬಿಳುಕಿಸಿದ್ರೆ ಒಂದು ದೃಶ್ಯ ಎಲ್ಲಿ ಹೋಗ್ಬಿಡುತ್ತೋ ಅಂತ ಅಷ್ಟು ಕಾಳಜಿ. ಅದೇ ರೀತಿ ಸಿನಿಮಾದವ್ರನ್ನ, ಸೀರಿಯಲ್ನವ್ರನ್ನು ಅಷ್ಟೇ ಗೌರವದಿಂದ ಪ್ರೀತಿಸ್ತಿರ್ತಾರೆ ಅವರು. ಅದಕ್ಕೋಸ್ಕರ ನನಗೆ ಸಿನಿಮಾ ರಂಗದಲ್ಲೂ ಅನ್ನ ಕೊಟ್ಟಿದೆ, ಧಾರಾವಾಹಿಯಲ್ಲೂ ಅನ್ನ ಕೊಟ್ಟಿದೆ, ರಂಗಭೂಮಿಯಲ್ಲೂ ಅನ್ನ ಕೊಟ್ಟಿದೆ, ನನ್ನ ಜೀವನ ನಡೆದಿದೆ. ಹೀಗಾಗಿ ನಾನು 3 ಕಡೆ ಕೆಲಸ ಮಾಡ್ತಾ ಇರೋದ್ರಿಂದ ಅಲ್ಲಿಂದ ಪ್ರತಿ ವರ್ಷ ಒಬ್ಬೊಬ್ಬರನ್ನ ಕರೆಸಿ ನಿಮ್ಮ ಕಡೆಯಿಂದ ನಮ್ಮ ರಂಗಭೂಮಿ ಕಲಾವಿದರಿಗೆ.